ಗಂಡ ಹೆಂಡತಿ ಕಿತ್ತಾಟದಿಂದ ಮಕ್ಕಳು ಬಲಿಪಶು ಆಗ್ತಿದ್ದಾರೆ. ಯಾವುದೇ ನಿಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಿದ್ರೆ ಹೆಣ್ಮಕ್ಳೇ ಭಯ ಪಡಬೇಡಿ. ವರದಕ್ಷಿಣೆ ಕಿರುಕುಳ ನಿಮ್ ಮೇಲೆ ಏನಾದ್ರು ಮಾಡ್ತಾ ಇದ್ರೆ ದಯವಿಟ್ಟು ಈ ಸಹಾಯವಾಣಿನ ಬಳಕೆ ಮಾಡ್ಕೊಳ್ಳಿ. ಪ್ರತಿ ಮನೆಗೂ ಕೂಡ ಖಾತೆಗಳು ಕೊಡಬೇಕು ಅಂತ ಸರ್ಕಾರ ಆದೇಶಗಳು ಮಾಡ್ತಾ ಇದೆ. ಮನೆಗಳು ಬಿದ್ದೋಗಿದ್ರೆ ಮನೆ ಕಡೆನೂ ಕೂಡ ಗಮನಗಳಿದೆ. ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ಹಗರಣಗಳು, ಗ್ರಾಮ ಪಂಚಾಯತಿಯಲ್ಲಿ ನೂರಾರು ಸಮಸ್ಯೆಗಳಿದಾವೆ. ಗ್ರಾಮ ಪಂಚಾಯತಿ ಅನ್ನೋದು ಗ್ರಾಮಗಳನ್ನ ಅಭಿವೃದ್ಧಿ ಮಾಡಬೇಕು, ಆದ್ರೆ ಗ್ರಾಮಗಳನ್ನ ಕುಂಠಿತ ಮಾಡಬಾರ್ದು ಅಲ್ರಿ. ಗ್ರಾಮಗಳನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರನೇ ಗ್ರಾಮ ಪಂಚಾಯತಿ ಮಾಡಿರೋದಲ್ವಾ? ಗ್ರಾಮಗಳಲ್ಲಿ ರಸ್ತೆ ಇಲ್ಲ ಅಂತಂದ್ರೆ, ಚರಂಡಿ ಇಲ್ಲ ಅಂದ್ರೆ, ಬಿದ್ದೋಗಿರೋ ಮನೆಗಳು ಯಾವ್ದಾದ್ರು ಇದ್ರೆ ಹುಡುಕಿ ಹುಡುಕಿ ಅವ್ರಿಗೆ ಸೇವೆ ಕೊಡ್ಬೇಕು, ಅದನ್ನ ಸರ್ ಮಾಡ್ಬೇಕು. ಆದ್ರೆ ಇವತ್ತು ನಡೀತಾ ಇರೋದೇನು? ನರೇಗಾದಲ್ಲಿ ಲೂಟಿ ಮಾಡ್ತಾ ಇದ್ದೀರಿ, ನರೇಗಾದ ಹೆಸರಲ್ಲಿ JCB ಕೆಲಸ ಮಾಡಿಸ್ತಿದ್ದೀರಿ, 100 ದಿನ ಕೆಲಸ ಕೊಡ್ಬೇಕಾದವ್ರನ್ನ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ತಿದ್ದೀರಿ. ಈಗ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಪ್ರತಿ ಮನೆಗೂ ಕೂಡ ಖಾತೆಗಳು ಕೊಡಬೇಕು ಅಂತ ಸರ್ಕಾರ ಆದೇಶಗಳು ಮಾಡ್ತಾ ಇದೆ. ಆದ್ರೆ ಏನ್ ಮಾಡ್ತಿದೆ ಇಲ್ಲಿ ಗ್ರಾಮ ಪಂಚಾಯತಿಗಳು? ಇಲ್ಲಿ ರಸ್ತೆ ಕಿತ್ತೋಗಿದ್ರು ರಸ್ತೆ ಕಡೆ ಗಮನ ಇಲ್ಲ, ಮನೆಗಳು ಬಿದ್ದೋಗಿದ್ರೆ ಮನೆ ಕಡೆನೂ ಕೂಡ ಗಮನಗಳಿಲ್ಲ. JCBಗಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ತೀರಿ, ಬಡವರಿಗೆ ಸಿಗ್ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳು ನಿಮ್ ಕಡೆಯಿಂದ ಸಿಗ್ತಾ ಇಲ್ಲ. ಈಗ ನಾವ್ ಹೇಳೋದಿಷ್ಟೇ, ನಿಮ್ಮ ಗ್ರಾಮ ಪಂಚಾಯತಿಗಳಿಗೆ ಯಾವ ಯಾವ ಗ್ರಾಮ ಪಂಚಾಯತಿಗಳಿದಾವೋ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಪ್ರತಿ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿ, ಹಸಿರು ಗ್ರಾಮ ಮಾಡಿ, ಜೊತೆಗೆ ಮೂಲಭೂತ ಸೌಕರ್ಯಗಳು ನೀವು ಕೊಡ್ಬೇಕು. ನೀವೇನಾದ್ರೂ ಮೂಲಭೂತ ಸೌಕರ್ಯಗಳು ಪ್ರತಿ ಗ್ರಾಮಕ್ಕೆ ಸಿಕ್ಕಿಲ್ಲ ಅಂತಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಜನಗಳಿಗೆ ನಾನು ಈಗ ಹೇಳ್ತಿದ್ದೀನಿ, ಯುವ ಸಮಾಜ ನಿರ್ಮಾಣ ವತಿಯಿಂದ ಸಹಾಯವಾಣಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರಿ. ಸಹಾಯವಾಣಿಗೆ ಒಂದೇ ಒಂದು ಕರೆ ಮಾಡಿ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ಹಗರಣಗಳು, ಭ್ರಷ್ಟಾಚಾರ, ಸುಲಿಗೆ, ಮೋಸದ ಬಗ್ಗೆ ಒಂದೇ ಒಂದು ಕರೆ ಮಾಡಿ, ಅದನ್ನ ಸರಿ ಮಾಡೋದಕ್ಕೆ ನಮ್ಮ ಯುವ ಸಮಾಜ ನಿರ್ಮಾಣ ರೆಡಿ ಇದೆ. ಗಂಡ ಹೆಂಡತಿ ಅಂತಂದ್ರೆ ಮನೆಯಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು. ಅತ್ತೆ, ಮಾವ, ಮೈದ, ನಾದ್ನಿ ಅಥವಾ ತಂದೆ ತಾಯಿ ಜೊತೆ ನೆಮ್ಮದಿಯಾಗಿ ಬದುಕಬೇಕಾಗಿರುವಂತ ಕುಟುಂಬ ಈಗ ಇಡೀ ಕುಟುಂಬವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ಕೊಳ್ತಾ ಇದೆ. ಯಾವುದೋ ಸಣ್ಣ ಪುಟ್ಟ ವಿಚಾರಕ್ಕೆ ವಿಚ್ಛೇದನ, ಯಾವುದೋ ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ, ಇನ್ಯಾವುದೋ ಸಣ್ಣ ಪುಟ್ಟ ವಿಚಾರಕ್ಕೆ ಗಂಡ ದೂರ ಆಗೋದು, ಹೆಂಡತಿ ದೂರ ಆಗೋದು, ಮತ್ತೆ ಗಂಡ ಹೆಂಡತಿ ಕಿತ್ತಾಟದಿಂದ ಮಕ್ಕಳು ಬಲಿಪಶು ಆಗ್ತಿದ್ದಾರೆ. ಮಕ್ಕಳಿಗೆ ಸರಿಯಾದಂತ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ಸರಿಯಾದಂತ ಜೀವನ ಸಿಗ್ತಾ ಇಲ್ಲ, ಮಕ್ಕಳಿಗೆ ಮುಂದಿನ ಯಾಕಪ್ಪ ಜೀವನ ಮಾಡ್ಬೇಕು ಅಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಗಂಡ ಹೆಂಡತಿ ಅಂತಂದ್ರೆ ಒಂದು ಒಟ್ಟು ಕುಟುಂಬವಾಗಿರ್ಬೇಕು. ಅದನ್ನ ಹೊರತುಪಡಿಸ್ಬಿಟ್ಟು ನೀವು ಗಂಡ ಆದವನು ಹೆಂಡತಿಗೆ ವಿಚ್ಛೇದನ ಕೊಡ್ತೀನಿ ಅಂತ ಹೋದ್ರೆ, ನೀನು ಗಂಡ ಆದವನು 4 ಮದುವೆ ಆಗ್ಬೋದ್ರಿ, ಆದ್ರೆ ಹೆಂಡತಿಗೆ ನೀನು ಒಂದು ಮಗು ಮಾಡ್ಬಿಟ್ಟು ಆ ಹೆಂಡತಿನ ರೋಡಲ್ಲಿ ಬಿಟ್ಟು ಹೋದ್ರೆ ಆ ಹೆಂಡತಿಯ ಭವಿಷ್ಯ ಏನು, ಆ ಮಗುವಿನ ಭವಿಷ್ಯ ಏನು? ಇವತ್ತು ಕೂಡ ನಮ್ಮ ರಾಜ್ಯದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಗಂಡ ವಿಚ್ಛೇದನ ಕೊಟ್ಟಿದ್ದಾನೆ, ಗಂಡ ನನ್ನನ್ನ ಕಿರುಕುಳ ಕೊಡ್ತಾ ಇದ್ದಾನೆ, ಗಂಡ ನನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಅಂತೇಳಿ ಎಷ್ಟೋ ಹೆಣ್ಣು ಮಕ್ಕಳು ಕಣ್ಣೀರ್ ಹಾಕ್ತಿದ್ದಾರೆ. ನೀನು ಹೋಗಿ ಒಬ್ಬ ಗಂಡಸಾಗಿ 4-5 ಜನ ಮದುವೆ ಆಗ್ಬೋದು, ಆದ್ರೆ ಆ ಹೆಣ್ಣು ಮಗು ಏನ್ ಮಾಡ್ಬೇಕು?
ಇವತ್ತು ಅಂತ ಹೆಣ್ಮಕ್ಳಿಗೆ ಭವಿಷ್ಯ ಕೊಟ್ಟು ಆ ಹೆಣ್ಮಕ್ಳನ್ನ ಆ ಒಂದು ಕುಟುಂಬದಲ್ಲಿ ಒಂದು ಮಹಾರಾಣಿಯಾಗಿ ನೋಡ್ಕೊಬೇಕಾಗಿರುವಂತ ನೀವೇ ಇವತ್ತು ಹೆಣ್ಮಕ್ಳನ್ನ ಮಗು ಮಾಡಿ ರೋಡಿಗೆ ಬಿಡ್ತಿದ್ರಲ್ಲ, ಛೇ, ಇದು ಎಂತ ಕಲಿಗಾಲ ಬಂತು ಅನ್ನೋದು ಯೋಚನೆ ಮಾಡಿ. ಅದಕ್ಕೋಸ್ಕರ ಈಗ ನಾವ್ ಹೇಳೋದು, ಯಾವುದೇ ಒಂದು ಹೆಣ್ಣು ಮಗುಗೆ ಯಾವುದೇ ವಿಚಾರದಲ್ಲಿ ಗಂಡನಿಂದ ಆಗಿರ್ಲಿ ಕುಟುಂಬದಿಂದ ಆಗಿರ್ಲಿ ಯಾವುದೇ ಸಮಸ್ಯೆ ಇದ್ರು ಈ ಒಂದು ಯುವ ಸಮಾಜ ನಿರ್ಮಾಣ ವೇದಿಕೆಯ ಸಹಾಯವಾಣಿಯನ್ನ ಬಳಸ್ಕೊಳ್ಳಿ. ನಿಮ್ಮಲ್ಲಿ ಗಂಡ ನಾನು ಮದುವೆ ಆಗ್ತಾ ಇದ್ದೀನಿ, ನನಗೆ ವಿಚ್ಛೇದನ ಕೊಡು ಅಂತ ಕೇಳಿದ್ರೆ ನಮ್ಮನ್ನ ಸಂಪರ್ಕಿಸಿ. ನಿಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ವರದಕ್ಷಿಣೆ ಕಿರುಕುಳ ನಿಮ್ಮ ಮೇಲೆ ಏನಾದ್ರು ಮಾಡ್ತಾ ಇದ್ರೆ ದಯವಿಟ್ಟು ಈ ಸಹಾಯವಾಣಿನ ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ನಿಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಿದ್ರೆ ಹೆಣ್ಮಕ್ಳೇ ಭಯ ಪಡಬೇಡಿ, ನಿಮ್ಮ ಜೊತೆ ಯುವ ಸಮಾಜ ನಿರ್ಮಾಣ ಇದೆ. ಸಹಾಯವಾಣಿ ಕೇಂದ್ರವನ್ನ ನಿಮಗೋಸ್ಕರ ತೆರೆದಿದ್ರಿ. ನೀವು ಒಂದು ಕರೆ ಮಾಡಿ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ. ನಿಮ್ಮ ಆಸ್ತಿಗೆ ಯಾರಾದ್ರೂ ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ, ಮತ್ತೆ ನಿಮ್ಮ ಆಸ್ತಿನ ಯಾವನಾದ್ರೂ ಕಬಳಿಸ್ಕೊಂಡಿದ್ರೆ, ನಿಮ್ಮ ಆಸ್ತಿನ ಯಾರಾದ್ರೂ ಸುಳ್ಳು ಡಾಕ್ಯುಮೆಂಟ್ ಮೇಲೆ ಬೇರೆಯವ್ರಿಗೆ ಬರ್ಕೊಟ್ಟಿದ್ರೆ, ಸೈಟ್ ಆಗಿರ್ಲಿ, ಮನೆ ಆಗಿರ್ಲಿ, ಅಂಗಡಿ ಆಗಿರ್ಲಿ, ಯಾವುದೇ ಆಗಿರ್ಲಿ, ಅದ್ರಿಂದನೇ ಸರ್ ನಮ್ ಜೀವನ ನಡಿಬೇಕಾಗಿತ್ತು, ಅದ್ರನ್ನ ಯಾವನೋ ಒಬ್ಬ ಕಳ್ಳನೋ ಕದಿಮನೋ ಕಬಳಿಸ್ಕೊಂಡ್ಬಿಟ್ಟಿದ್ದಾನೆ ಸರ್, ಇದ್ರನ್ನ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಪರದಾಡ್ತಾ ಇದ್ದವ್ರಿಗೆ ಇದೊಂದು ಸುವರ್ಣ ಅವಕಾಶ. ನಿಮ್ಮ ಆಸ್ತಿ ಸರ್ಕಾರಿ ಕಚೇರಿಗಳಲ್ಲಿ ದಾಖಲಾತಿಗಳು ಸಿಗದೆ ಇದ್ರೂ ಕೂಡ ಇದನ್ನ ಪಡೆಯೋದಕ್ಕೆ ಇದೊಂದು ಸುವರ್ಣಾವಕಾಶ. ನೀವು ಯುವ ಸಮಾಜ ನಿರ್ಮಾಣ ವತಿಯಿಂದ ಸಹಾಯವಾಣಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ರೆ ನಿಮ್ಮ ಆಸ್ತಿ ಯಾರೇ ಕಳ್ಕೊಂಡಿದ್ರು, ಯಾರೇ ಆಸ್ತಿನ ಕಬಳಿಸ್ಕೊಂಡಿರ್ಲಿ, ತಕ್ಷಣ ಈ ನಂಬರ್ ಕರೆ ಮಾಡಿ ನಿಮ್ಮ ಆಸ್ತಿನ ಹೇಗೆ ಹಿಂಪಡಿಬೇಕು ಅನ್ನೋದನ್ನ ನಮ್ಮ ಯುವ ಸಮಾಜ ನಿರ್ಮಾಣ ಸಹಾಯವಾಣಿ ಕೇಂದ್ರ ನಿಮಗೆ ಸಹಾಯ ಮಾಡುತ್ತೆ. ದಯವಿಟ್ಟು ಯೋಚನೆ ಮಾಡಬೇಡಿ. ಯಾರೇ ಆಸ್ತಿ ಕಳ್ಕೊಂಡಿದ್ರು ನನ್ನ ಆಸ್ತಿ ಹೋಯ್ತಲ್ಲ ಅಂತ ನೋವು ಪಡಬೇಡಿ. ನಾವು ನಿಮ್ ಜೊತೆ ನಿಮಗೆ ಸಹಾಯ ಮಾಡೋದಕ್ಕೆ ನಾವು ಸಿದ್ಧ. ನೀವು ಒಂದೇ ಒಂದು ಕರೆ ಮಾಡಿ. ಸ್ನೇಹಿತರೆ, ನಿಮಗೆ ಈ ಪಂಚಾಯತಿ ಉದಾಹರಣೆ ಒಂದು ಕೊಟ್ಟಿದ್ದೀರಷ್ಟೇ, ಇನ್ನು ಇರುವಂತ ಇಲಾಖೆಗಳಲ್ಲಿ ಇನ್ನೂ ನೂರಾರು ಸಮಸ್ಯೆ, ನೂರಾರು ಗೊಂದಲ, ನೂರಾರು ಕಷ್ಟಗಳಿದಾವೆ. ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯಾದಂತ ಯಾವುದೇ ಮೂಲದಲ್ಲಿ ಭ್ರಷ್ಟಾಚಾರ ಆಗಿರ್ಲಿ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಲಿ, ಗ್ರಾಮ ಪಂಚಾಯತಿಗಳ ಸಮಸ್ಯೆ ಆಗಿರ್ಲಿ, ಸರ್ಕಾರಿ ಅಧಿಕಾರಿಗಳು ನಿಮ್ಮ ಹತ್ರ ಲಂಚ ಕೇಳೋದಾಗಿರ್ಲಿ, ಯಾವುದೇ ವ್ಯಕ್ತಿ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋದಾಗಿರ್ಲಿ, ಆಸ್ತಿಯ ವಿವಾದ ಆಗಿರ್ಲಿ, ಆಸ್ತಿನ ಯಾವನೇ ಕಬಳಿಕೆ ಮಾಡಿದ್ದೇ ಆಗಿರ್ಲಿ, ಯಾವುದೇ ವಿಚಾರ ಇದ್ರು ನಿಮ್ಮ ನೋವುಗಳನ್ನ ಯಾರಿಗೂ ಹೇಳ್ಕೊಳಕ್ ಆಗದಿರುವಂತ ಸಂದರ್ಭ ಇದ್ದಾಗ ಯುವ ಸಮಾಜ ನಿರ್ಮಾಣ ಸಹಾಯವಾಣಿ ಕೇಂದ್ರ ಪ್ರಾರಂಭ ಮಾಡಿದೆ. ಈ ಯುವ ಸಮಾಜ ನಿರ್ಮಾಣದ ಸಹಾಯವಾಣಿಗೆ ಕರೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳು ನೋವುಗಳಿಗೆ ಸ್ಪಂದಿಸೋದಕ್ಕೆ ನಾವು ರೆಡಿ ಇದ್ದೀವಿ.